ಫಿನಾಲೆ ವಾರದಲ್ಲಿರುವಂತಹ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಮ್ಮ ಆಸೆಗಳನ್ನು ತಿಳಿಸುವಂತಹ ಅವಕಾಶವನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಸ್ಪರ್ಧಿಗೆ ಏನು ಆಸೆ ಇದೆ ಅನ್ನೋದನ್ನ ಹೇಳ್ಕೊಳ್ಬಹುದು ಅಂತ ಹೇಳಿ ಬಿಗ್ ಬಾಸ್ ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ತಿಕ್ ಮಹೇಶ್ ಅವರು ತಮ್ಮ ತಂಗಿಯ ಜೊತೆಗೆ ಮಾತನಾಡಬೇಕು ಅನ್ನೋ ಬೇಡಿಕೆಯನ್ನ ಇಡ್ತಾರೆ. ಇನ್ನು ಡ್ರೋನ್ ಪ್ರತಾಪ್ ತನಗೆ ಕಾಡ್ತಾ ಇರುವ ಒಂದೇ ಒಂದು ಕೊರಗು, ಚಿಂತೆ ಏನಪ್ಪಾ ಅಂದ್ರೆ, ನಾನು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿಲ್ಲ, ಹಾಗಾಗಿ 5 ನಿಮಿಷವಾದರೂ ಬಿಗ್ ಬಾಸ್ ಮನೆಗೆ ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆಯನ್ನ ಹೇಳ್ಕೊಂಡಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಅವರು ನಮಗೆ ಉಂಡೆ ಕೋಳಿ ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಉಂಡೆ ಕೋಳಿಯ ಭೂರಿ ಭೋಜನವನ್ನ ಬಿಗ್ ಬಾಸ್ ಮನೆಯಲ್ಲಿ ನಾನು ಸವಿಬೇಕು, ಅದನ್ನ ಈಡೇರಿಸಿ ಬಿಗ್ ಬಾಸ್ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಸಂಗೀತ ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಮತ್ತು ಕಿರಣ್ ಸರ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ವರ್ತೂರು ಸಂತೋಷ್ ಅವರು ಕೇಳಿರುವಂತಹ ಆಸೆಗೆ ಬಿಗ್ ಬಾಸೇ ಶಾಕ್ ಆಗಿದ್ದಾರೆ. ವರ್ತೂರು ಸಂತೋಷ್ ತಾವು ಬಿಗ್ ಬಾಸ್ ಅನ್ನ ನೋಡಬೇಕು ಅಂತ ಹೇಳ್ಕೊಳ್ತಾರೆ. ಅದಕ್ಕೆ ಬಿಗ್ ಬಾಸ್ ನಿಮ್ಮ ಆಸೆಯನ್ನ ಬದಲಾಯಿಸಿ ಅಂತ ಹೇಳಿದ್ದು, ಅದು ಸಾಧ್ಯವೇ ಇಲ್ಲ ಎಂದಿದ್ದಾರೆ. ಇನ್ನುಳಿದಂತೆ ವಿನಯ್ ಏನ್ ಆಸೆಯನ್ನ ಕೇಳ್ಕೊಂಡಿದ್ದಾರೆ ಅನ್ನೋದು ಸಂಚಿಕೆ ಪ್ರಸಾರವಾದ ಮೇಲೆ ಗೊತ್ತಾಗಲಿದೆ. ಸ್ಪರ್ಧಿಗಳ ಮನವಿಯನ್ನ ಯಾವ ರೀತಿಯಾಗಿ ಬಿಗ್ ಬಾಸ್ ಪುರಸ್ಕರಿಸಿ ಅವರ ಆಸೆಗಳನ್ನ ಈಡೇರಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.